Hi everyone, welcome back to YouTube channel. ನಾನಿವತ್ತು ನಿಮಗೆ ಅವರಿಕಾಳು ಪಲಾವ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ನೀ ಅವರಿಕಾಳು ಪಲಾವ್ ಮಾಡೋಕೆ ಏನೇನು ಬೇಕಂದ್ರೆ, ಇಲ್ಲಿ ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿ, ಮತ್ತು ಒಂದು ಟೊಮ್ಯಾಟೊ, ಹಾಗೆ ಬೀನ್ಸು, ಮತ್ತು ಕರಿಬೇವು, ಮತ್ತು ಒಂದು ಆಲೂಗಡ್ಡೆ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಂಗೆ ಇಲ್ಲಿ ನಾನು ಒಂದು ಬೌಲ್ ಅವರಿಕಾಳು ಬೇಯಿಸಿಟ್ಕೊಂಡೇನಿ. ಓಕೆ, ನಾನೀಗ ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡ್ಕೋತೇನೆ. ಈಗ ಒಂದು ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕೋಬೇಕು. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಅರಿಶಿಣ ಪುಡಿ. ಹಂಗೆ ಇಲ್ಲೇ ಈರುಳ್ಳಿ ಮತ್ತು ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಸೊ ಎಲ್ಲ ಹಾಕಿ ಇವಾಗ ಸ್ವಲ್ಪ ಫ್ರೈ ಮಾಡಬೇಕು. ಹಾಗೇ ಬೇಯಿಸ್ಕೊಂಡಿರೋಂಥ ಅವರಿಕಾಳನ್ನು ಹಾಕಬೇಕು. ಈಗ ಮಿಕ್ಸಿ ಮಾಡ್ಕೊಂಡಿರುವ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಪೇಸ್ಟ್ ಹಾಕಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಮಟ್ಟ ಬಿಡಬೇಕು. ಈಗ ನಾನಿಲ್ಲಿ ಒಂದು ಎರಡು ಬೌಲ್ ಜೀರಾ ರೈಸ್ ತೊಗೊಂಡೇನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡೇನಿ. ಸೊ ಈಗ ಇದಕ್ಕೆ ಹಾಕ್ಬೇಕು. ಹಂಗೆ ನೀರು ಹಾಕ್ಬೇಕು. ಈಗ ಕುಕ್ಕರ್ ಬಾಯಿ ಮುಚ್ಚಿಡಬೇಕು. ಒಂದೆರಡು ಸೀಟಿ ಆಗಬೇಕು. ಓಕೆ, ಈಗ ಬಿಸಿ ಬಿಸಿ ಅವರೆಕಾಳು ಪಲಾವ್ ರೆಡಿ ಆಯ್ತು ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಒಂದ್ಸರಿ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. Thank you.